ರೈಬಾಗ್ ಶೋರೂಮ್ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲಾ ತಿಂಡಿ ಟ್ರಕ್ಟರ್ ಗಳು ಬಂದಾವ್ ನೋಡ್ರಿ ಹಂಗ ಈ ಕಡೆ ಎಲ್ಲಾ ಪೋಸ್ಟರ್ ದಾಗ ನೋಡಬಹುದು ರೀ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರಕ್ ಡ್ರೈವರ್ ರೀ ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ ಡೈವರ್ ಈ ವಿಷಯ ಏನಪ್ಪ ಅಂದ್ರೆ ಆಗೋತ್ರಿ ರಾಯಬಾಗ್ ರೀ ರಾಯ್ಬಾಗ್ ದಾಗ ಐಸರ್ ಟ್ರಾಕ್ಟರ್ ಎಲ್ಲ ಎಲ್ಲಾ ದೊಡ್ಡ ಸಮಾರಂಭ ಕಾರ್ಯಕ್ರಮ ಇದ್ರಿ ಆ ಎಲ್ಲ ನಿಮಗ ಈ ಸಮಾರಂಭದಾಗ ಕಾರ್ಯಕ್ರಮದಾಗ ಏನೇನ್ ಹಿಡಿತೀರಿ ಎಲ್ಲ ತೋರ್ಸನ್ರಿ ಹಂಗ ಏನು ಯಾರು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಬರೀ ಸ್ಟಾರ್ಟ್ ಮಾಡ್ರಿ ಈ ಸಮಾರಂಭ ಏನೈತಿ ನೋಡ್ರಿ ಕಾರ್ಯಾಲಯ ಒಳಗೈತ್ರಿ ಇಲ್ಲಿ ನೋಡಬಹುದ್ರಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲಾ ತಿಂಡಿ ಟ್ರ್ಯಾಕ್ಟರ್ಗಳು ಕನದ ಟ್ರ್ಯಾಕ್ಟರ್ ಈ ಸೈಡ್ ಅವು ರೀ ನೋಡಬಹುದು ನೋಡ್ರಿ ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲಾ ತಿಂಡಿ ಟ್ರಾಕ್ಟರ್ ಬಂದಾವ್ರಿ ನೋಡ್ರಿ ಇಪ್ಪರಗಿ ಹುಲಿರಿ ಬಳ್ಳಿಗಿರಿ ಹುಲಿರಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲಾ ತಿಂಡಿ ಟ್ರಾಕ್ಟರ್ ಟ್ರ್ಯಾಕ್ಟರ್ ಜಗಸ್ಬಾರ ರೇಸಿ ಕನಕ್ ಏನದ ನೋಡ್ರಿ ಎಲ್ಲ ಈ ಸೈಡ್ ನಮ್ಮ ಉತ್ತರ ಕರ್ನಾಟಕದಾಗ ಏನು ಟ್ರ್ಯಾಕ್ಟ್ರಿ ಜಾಗು ಸ್ಪರ್ಧೆ ತಿಂಡಿ ಏನು ಹಿಡಿತಾವ ನೋಡ್ರಿ ಆ ಕನಕ ಇವೆಲ್ಲ ಟ್ರಕ್ಟ್ರುಗಳ ಫುಲ್ ಅನಾವ್ದು ಫುಲ್ ತಿಂಡಿಲ್ಲ ಆಟ ಆಡ್ತಾವೆ ನೋಡ್ರಿ ಅದಕ್ಕೋಸ್ಕರ ಇವೆಲ್ಲ ಟ್ರಕ್ರುಗಳ ಈ ಸೈಡ್ ಅದಾವೆ ನೋಡ್ರಿ ಇವೆಲ್ಲ ಟ್ಯಾಕ್ಟ್ರುಗಳು ಈ ಸೈಡ್ ಅದಾವೆ ರೀ ಅಂಥ ಎಲ್ಲ ನೋಡ್ರಿ ಪೋಸ್ಟ್ರದ್ದು ಎಲ್ಲ ರೆಡಿ ಮಾಡ್ಯಾವ್ರಿ ಹಂಗೆ ಪೋಸ್ಟ್ರ್ದಾಗ ನೋಡ್ರಿ ನಾಗನೂರದಾದ ದುಂಡುನಂದ್ ಫೋಟೋ ಐತ್ರಿ ಶಿವ ಶಿವಾನಂದ್ ಐತ್ರಿ ಡೌಳೇಶ್ವರ ಡಾನ್ ಅಂತ ಅರಟ್ಟಿ ಹುಲಿ ಸುನಿಲ್ ಮೋರೇ ಅಥ್ ಹೇಳಿ ಇವ್ರು ಐತ್ರಿ ಅಂತ ಈ ಸೈಡ್ದ ಎಲ್ಲ ಕಣ್ಣು ಟಕ್ಗಳಿಗೆ ರೀ ಈ ರೀತಿ ಮಾಡಿ ಸಂದ್ರಿ ಇವೆಲ್ಲ ಟಕ್ರಿ ಈ ಸೈಡ್ ನಿಶ್ರಿ ಏನು ರೀ ಐಸರ್ ಹುಲಿಗಳು ಸೋಲಿಲ್ಲದ ಸರದಾರಗಳು ಅಂದ್ರೆ ಈ ಸೈಡ್ ಹಂಗ ಡೌಡೇಶ್ವರ ಡಾನ್ ಐತ್ರಿ ಈ ಕಡೆ ಫೈಟರ್ದೈತ್ರಿ ರೀ ಸುಮ್ಬಿಟ್ಟಿ ಈ ಸೈಡ್ ಅಷ್ಟ ಇದು ಪೋಸ್ಟರ್ ಅದಾವ ನೋರಿ ಹಿಪ್ಪರಗಿ ಹುಲಿರಿ ರಾಘವೇಂದ್ರ ಅದ ರೀ ಅಂತ ಬಳ್ಳಿಗಿರಿ ಹುಲಿರಿ ಸುನಿಲ್ ಅನ್ನಾರಿ ಅಂಥ ಕಡ್ರಿ ಫೈಟರ್ದಾದ ಮಾಂತ್ವ ಅದ ರೀ ಅಂತ ಹಿಪ್ಪರಿಗೆ ಮರಿ ಹುಲಿ ಸಂತೋಷ್ ಅದ ರೀ ಈ ರೀತಿ ನಮ್ಮ ಉತ್ತರ ಕರ್ನಾಟಕದ ಏನು ಟ್ರ್ಯಾಕ್ಟರ್ ಸ್ಪರ್ಧೆ ರೇಸಿ ಕನಕ್ಕೆ ಏನು ಟ್ರ್ಯಾಕ್ಟ್ರುಗಳದವ್ರಿ ಇವು ಇಷ್ಟೆಲ್ಲ ಟ್ರ್ಯಾಕ್ಟರ್ಗಳು ಬಂದವ್ರಿ ರೀ ಅದಕ್ಕೆ ಇವೆಲ್ಲ ಟ್ರ್ಯಾಕ್ಟ್ಗಳ್ರಿ ಈ ಸೈಡ ಸೆಪ್ರೇಟ ಮಾಡಿಬಿಟ್ಟಾರ ನೋರಿ ಅಂದ್ರೆ ಇನ್ನು ಏನೇನು ಇಲ್ಲಿ ಈ ಈ ಶೋರೂಮ್ ದಿಂದ ಏನೇನು ಟ್ರಕ್ ಇವತ್ತು ಯಾವ ಟ್ರಕ್ಳು ಅದಾವ್ ನೋಡ್ರಿ ನೋಡಬಹುದ್ರಿ ಈ ಸೈಡ್ ಪಂದ್ ಎಲ್ಲ ಟ್ರಕ್ದಾವ್ರಿ ಇದೊಂದು ಟ್ರ್ಯಾಕ್ಟರ್ ಐತಿ ನೋಡ್ರಿ ಕನ್ನದ ಟ್ರಕ್ರಿ ಅಂತ ಈ ಸೈಡ್ ನೋಡಬಹುದ್ರಿ ನೀವು ಆಲ್ಮೋಸ್ಟ್ ಎಲ್ಲ ಟ್ರಕ್ ಈ ಸೈಡ್ ನಿಲ್ಸಿ ದೊಡ್ಡ ಸಮಾರಂಭ ಕಾರ್ಯಕ್ರಮ ಮಾಡಾರ್ದಾರಿ ನೋಡ್ರಿ ಒಟ್ಟ ಒಟ್ಟ ಎಲ್ಲಿ ನೋಡ್ತಿರ ಎಲ್ಲಾ ಐಸರ್ ಇವೆಲ್ಲ ಪೈಪ ಸೆವೆನ್ ಗ್ರೀನ್ ಕಲರ್ ಒಳಗ್ರಿ ಇದು ಪೈಪೋರ್ ರೀ ಸಿಲ್ವರ್ ಕಲರ್ ರೀ ಅಂತ ಆ ಸೈಡ್ಸ್ ಕಡೆ ಎಲ್ಲ ಟಕ್ಟ್ರು ಒಳಗೆ ರೀ ನೋಡ್ಬೋದು ನೀವು ಅಂತ ಈಗ ನ್ಯೂ ಮಾಡಲ್ ಆಯ್ಸರ್ ಏನ್ರಿ ಅವು ಟಕ್ಟ್ರುಗಳು ಈ ಸೈಡ್ ನೋಡ್ಬೋದು ರೀ ನೀವು ಹೊಟ್ಟೆ ಎಲ್ಲ ಕಡೆ ಆಯ್ಸರ್ ಬ್ರ್ಯಾಂಡ್ ಐತಿ ನೋಡ್ರಿ ಹೇಳ್ಬೇಕಂದ್ರೆ ನಮ್ಮ ಉತ್ತರ ರೀ ಒಟ್ಟು ಭಾಳ ಅಂದ್ರೆ ಭಾಳ ಧೂಳಿಷತ್ರಿ ಬ್ರ್ಯಾಂಡ್ ಒಟ್ಟು ಒಟ್ಟೆ ರೀ ನೋಡ್ಬೋದು ನೀವು ರೀ ಇವತ್ತು ರೀ ಈಗ ದೊಡ್ಡ ಕಾರ್ಯಕ್ರಮ ನಡಿದ್ರಿ ಈ ಕಾರ್ಯಕ್ರಮದಾಗ ಏನೇನು ನೀಡಿದ್ರಿ ನಮ್ಮ ಉತ್ತರ ಕರ್ನಾಟಕದ ಯಾವ ತಿಂಡಿ ಟ್ಯಾಕ್ಟ್ರಿ ಡ್ರೈವರ್ಗಳು ರೀ ಮತ್ತು ಏನೇನು ಫಂಕ್ಷನ್ ನಡಿದಿರಿ ಎಲ್ಲ ರೀ ಹಂಗ ಈ ಸೈಡ ಇದು ಸಗಟ ಎಲ್ಲ ಮಾಡಲ್ಲ ಎಲ್ಲ ಮಾಡ್ಯಾರ ನೋಡಿರಿ ಈ ರೀತಿ ರೀ ಇಷ್ಟೆಲ್ಲ ಟ್ಯಾಕ್ಟ್ರಿಗಳದ್ದಾವೆ ರೀ ಏನೇನು ಸಮಾರಂಭ ಈ ಕಾರ್ಯಕ್ರಮದ ಎಲ್ಲ ನಿಮಗೆ ಲೈವ್ ಅಪ್ಡೇಟ್ ರೀ ಅದಕ್ಕೆ ಎಲ್ಲರು ಸಬ್ಸ್ಕ್ರೈಬ್ ಆಯ್ವಿ ರೀ